ಬೆಳೆಗೆ ನೀರು ಕೊಡೋಕ್ಕಾಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರೋಂಥ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನು ಮಾಡಬೇಕು ಅದನ್ನು ತೆಗೆದುಕೊಳ್ಳುವಂಥ ತೀರ್ಮಾನ ನಾವು ಮಾಡಿದ್ದೀವಿ. ಅದನ್ನು ಮಿಕ್ಕಿದ್ದ ಆ ಸಂಬಂಧಪಟ್ಟಂಥ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
Sir, Bihar election sir, Bihar ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ನು ಏನೇ ಮತದಾರರ ತೀರ್ಪನ್ನು ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬೆಳೆಗೆ ನೀರು ಕೊಡೋಕ್ಕಾಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರೋಂಥ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನು ಮಾಡಬೇಕು ಅದನ್ನು ತೆಗೆದುಕೊಳ್ಳುವಂಥ ತೀರ್ಮಾನ ನಾವು ಮಾಡಿದ್ದೀವಿ. ಅದನ್ನು ಮಿಕ್ಕಿದ್ದ ಆ ಸಂಬಂಧಪಟ್ಟಂಥ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
Sir, Bihar election sir, Bihar ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ನು ಏನೇ ಮತದಾರರ ತೀರ್ಪನ್ನು ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ. ಬೆಳೆಗೆ ನೀರು ಕೊಡೋಕ್ಕಾಗೋದಿಲ್ಲ, ಡ್ಯಾಮು ಗೇಟು ರಿಪೇರಿ ಆಗೋವರೆಗೂ ಅನ್ನೋದು ಒಂದು ತೀರ್ಮಾನ. ಇರೋಂಥ ನೀರನ್ನ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಅವ್ರು ಕೂತ್ಕೊಂಡು ಅವ್ರಿಗೆ ಜವಾಬ್ದಾರಿ ಬಿಟ್ಟಿದ್ದೀನಿ. ಮಿಕ್ಕಿದ್ದು ಡ್ಯಾಮ್ನ ಕಾಲುವೆಗಳನ್ನ ರಿಪೇರಿ ಏನು ಮಾಡಬೇಕು ಅದನ್ನು ತೆಗೆದುಕೊಳ್ಳುವಂಥ ತೀರ್ಮಾನ ನಾವು ಮಾಡಿದ್ದೀವಿ. ಅದನ್ನು ಮಿಕ್ಕಿದ್ದ ಆ ಸಂಬಂಧಪಟ್ಟಂಥ ತುಂಗಭದ್ರಾ ಏನು ಚೇರ್ಮನ್ ಹೇಳಿದ್ದಾರೆ ಅವರೆಲ್ಲರ ಅಭಿಪ್ರಾಯ ಕೇಳಿ ಅವ್ರು ತಿಳಿಸ್ತಾರೆ.
Sir, Bihar election sir, Bihar ಚುನಾವಣೆ ಸರ್.
ಬಿಹಾರ್ ಎಲೆಕ್ಷನ್ನು ಏನೇ ಮತದಾರರ ತೀರ್ಪನ್ನು ಕೊಟ್ಟಿದ್ದಾರೆ, ಆ ತೀರ್ಪಿಗೆ ನಾವು ತಲೆಬಾಗ್ತೇವೆ.